ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಕೆಲಸ ಅಥವಾ ಕರ್ಮ, ಕರ್ಮ ಸಂಬಂಧಿತ ವಿಷಯಕ್ಕೆ ಪ್ರಾಧಾನ್ಯ ಕೊಡಬೇಕು ಅಥವಾ ಧರ್ಮ ಸಂಬಂಧಿತ ವಿಷಯಕ್ಕೆ ಪ್ರಾಧಾನ್ಯತೆ ಕೊಡಬೇಕು. ಯಾವುದು ಮೊದಲು ಶ್ರೇಷ್ಠ ಎಂಬುದಾಗಿ ನೋಡಿದ್ರೆ, ಕರ್ಮ ಅದರ ಒಂದು ಆಚಾರ ವಿಷಯಗಳಿಂದ ಸ್ಪಷ್ಟವಾಗಿ ನಡೀತಾ ಇರ್ತದೆ. ನೋಡಿ, ಹೃದಯದ ಒಂದು ಕೆಲಸ ಮಿಡಿಯುವಂಥದ್ದು, ಅದೇ ರೀತಿಯಲ್ಲಿ ಕಣ್ಣಿನ ರೆಪ್ಪೆಯ ಕೆಲಸ ಕಣ್ಣನ್ನು ಮಿಟುಕಿಸುವಂಥದ್ದು, ಇದು ಅದು ಕರ್ಮ ಅಷ್ಟೇ ಅದು. ಆದರೆ ಧರ್ಮಯುಕ್ತವಾದಂಥ ಕರ್ಮವೇ ಶ್ರೇಷ್ಠ ಎಂಬುದಾಗಿ ಹೇಳ್ತೇವೆ. ಯಾವುದಾದ್ರೂ ಕರ್ಮ ಮಾಡಿ ಆ ಕರ್ಮದ ಪ್ರಕಾರದಲ್ಲಿ ಜೀವನನ ಸಾಗಿಸುತ್ತೆ, ಕರ್ಮವೇ ಶ್ರೇಷ್ಠ ಎಂಬುದಾಗಿದ್ದರೆ ಅದು ಒಳ್ಳೆಯ ಕರ್ಮ ಇರ್ಬೋದು, ಕೆಟ್ಟ ಕರ್ಮ ಇರ್ಬೋದು, ಎಲ್ಲವೂ ಶ್ರೇಷ್ಠ ಎಂಬುದಾಗಿ ಪರಿಗಣನೆಗೆ ತೆಗೆದುಕೊಳ್ಳಲು ಸಾಧ್ಯ ಇಲ್ಲ. ಆದರೆ ಧರ್ಮಯುಕ್ತವಾದಂಥ ಕರ್ಮಗಳೇ ಯಾವಾಗಲೂ ಅಧಿಕೃತವಾಗಿ ಶ್ರೇಷ್ಠ ಎಂಬುದಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾರೊಬ್ಬರು ಕಳ್ಳತನ ಮಾಡ್ತಾರೆ, ಅವನ ಕರ್ಮ ಕಳ್ಳತನ ಮಾಡೋದು ಮಾಡಲಿ ಅಂತ ಬಿಡಲಿಕ್ಕಾಗಲ್ಲ. ಅದೊಂದು ಧರ್ಮ ಇರಬೇಕು, ಅಲ್ಲೊಂದು ಸತ್ಯ ಇರಬೇಕು, ನಿಷ್ಠೆ ಇರಬೇಕು, ನ್ಯಾಯ ಇರಬೇಕು. ಹಾಗಾಗಿ ಆ ಒಂದು ವಿಷಯಗಳನ್ನು ನೋಡ್ತಾ ಇರ್ತೀವಿ. ಇರಲಿ, ಇದು ವಿಷಯ ಒಂದಾದರೆ, ಕರ್ಮ ಅಥವಾ ನಿಮ್ಮ ಕೆಲಸ ಬಹಳಷ್ಟು ಶ್ರಮದಾಯಕವಾಗಿ ಮಾಡ್ತಾ ಇರ್ತೀರ, ಯೋಚನೆಯಿಂದ ಮಾಡ್ತೀರ, ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತೀರ, ನಿಮ್ಮ ಪ್ರತಿಭೆಯನ್ನು ಸಂಪೂರ್ಣವಾಗಿ ವಿನಿಯೋಗಿಸಿ ಮಾಡ್ತಾ ಇರ್ತೀರ. ಆದರೆ ಕರ್ಮದಂತೆ ಫಲ ಅನ್ನೋದು ಕೆಲವೊಮ್ಮೆ ಇರಲಾರದೇ ಇರುವಂಥ ಸ್ಥಿತಿಯಲ್ಲಿ ಇರುತ್ತೆ. ನಿನ್ನ ಕರ್ಮವನ್ನು ನೀನು ಮಾಡು, ಫಲಾಫಲ ಭಗವಂತ ಕೊಡ್ತಾನೆ ಎಂಬುದು ಉಕ್ತಿ ನಿಜ. ಆದರೆ ಎಲ್ಲೋ ಒಂದು ಕಡೆ ಆ ಶ್ರಮಕ್ಕೆ, ಆ ಕರ್ಮಕ್ಕೆ ತಕ್ಕ ಪ್ರತಿಫಲ ಅನ್ನೋದು ಸಿಗೋದಿಲ್ಲ. ಕೆಲವೊಮ್ಮೆ ಹೋಗಿದ್ದು ಕೆಲಸ ನಡೀದೇ ಇರತಕ್ಕಂಥ ಒಂದು ಸ್ಥಿತಿಯಲ್ಲಿರುತ್ತೆ. ಅಂದರೆ ಇವತ್ತಾಗೋ ಕೆಲಸ ನಾಳೆ, ನಾಡಿದ್ದು, ಅಥವಾ ಒಟ್ಟಾರೆಯಾಗಿ ಆ ಕೆಲಸವೇ ಪೂರ್ಣ ಆಗೋದಿಲ್ಲ, ಅಥವಾ ಆ ಕೆಲಸ ಯಾವುದೇ ರೀತಿಯಲ್ಲಿ ಮುಂದಕ್ಕೆ ಹೋಗ್ತಾ ಇರೋದಿಲ್ಲ, ಆ ಕೆಲಸ ಎಲ್ಲೂ ಕೂಡ ನಿಮ್ಮನ್ನು ಒಂದು ರೀತಿಯಲ್ಲಿ ಬಿಡುಗಡೆ ಮಾಡ್ತಾ ಇರೋದಿಲ್ಲ. ಆ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಹೋರಾಟ ಓಡಾಟ ಮಾಡ್ತಾನೆ ಇರ್ತೀರ, ಆದರೆ ಆ ಕೆಲಸ ಮಾತ್ರ ನಡೀದೇ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ಕಾಣ್ತಾ ಇರುತ್ತೆ. ಇಂಥ ಒಂದು ವ್ಯವಸ್ಥೆಯಲ್ಲಿದ್ದಾಗ ಯಾವ ಸ್ವರೂಪದಿಂದ ನಾವು ಆ ಕೆಲಸವನ್ನು ಒಂದು ಸಂಪೂರ್ಣ ಮಾಡಿಕೊಳ್ಬೋದು, ಅಥವಾ ಆ ಒಂದು ಕಾರ್ಯದಲ್ಲಿ ಆಗ್ತಾ ಇರತಕ್ಕಂಥ ವಿಘ್ನಗಳನ್ನು, ತೊಂದರೆಗಳನ್ನು ನಿವಾರಿಸ್ಬೋದು, ಅಥವಾ ಆ ಕೆಲಸದಿಂದ ನಿಮಗೇನು ಆಗಬೇಕಾಗಿದೆ ಅನುಕೂಲಗಳು ಪ್ರಾಪ್ತಿಯಾಗಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವಿಷಯಗಳನ್ನು ಸ್ಪಷ್ಟಪಡಿಸ್ಬೋದು. ಇವೆಲ್ಲದರ ಮೇಲೆ ನಾವು ನಿರ್ಣಯ ತೆಗೆದುಕೊಳ್ಬೇಕಾಗ್ತದೆ. ಒಬ್ಬ ಮನುಷ್ಯ ಯಾವುದೋ ಒಂದು ಕಾರ್ಯ ಕೆಲಸ ಹುಡುಕ್ತಾ ಇರ್ತಾನೆ, ಕೆಲಸ ಸಿಗೋದಿಲ್ಲ, ಅಥವಾ ಯಾವುದೋ ಒಂದು ಕೆಲಸ ಇವ್ರ ಕಡೆಯಿಂದ ಆಗುತ್ತೆ ಎಂಬತಕ್ಕಂಥ ಒಂದು ವಿಷಯ ಇರುತ್ತದೆ, ಆ ವ್ಯಕ್ತಿನೇ ಸಿಗೋದಿಲ್ಲ, ಅಥವಾ ಆ ಒಂದು ಕೆಲಸದ ವಿಷಯವಾಗಿ ಬಹಳಷ್ಟು ವರ್ಷಾನುಗಟ್ಟಲೆ ಓಡಾಡ್ತಾ ಇರ್ತಾರೆ, ಆದರೂ ಕೂಡ ಆ ಕೆಲಸ ಪ್ರಗತಿಯಿಂದ ನಡೀತಾ ಇರೋದಿಲ್ಲ. ದಿನೇಕವಾಗಿ ಸಮಯ ಹಾಳಾಗ್ತಾ, ಸಂದರ್ಭಗಳು ನಿಮ್ಮ ವಿಚಾರದಲ್ಲಿ ವ್ಯತಿರಿಕ್ತವಾಗ್ತಾ, ಆ ಕೆಲಸದಲ್ಲಿ ಸಂಪೂರ್ಣವಾಗಿ ನೀವು ತೊಂದರೆಗಳನ್ನೇ ಅನುಭವಿಸ್ತಾ, ಯಾವುದೇ ರೀತಿಯಲ್ಲಿ ಲಾಭ, ಉತ್ಪನ್ನ, ಆದಾಯ ಇಲ್ಲದೆ ಒಂದು ರೀತಿಯಲ್ಲಿ ಪರಿಸ್ಥಿತಿ ಡೋಲಾಯಮಾನವಾಗಿ ಕೂಡಿರ್ತಕ್ಕಂಥ ಒಂದು ವಿಷಯಗಳನ್ನು ನೋಡ್ಬೋದು. ಇಂಥ ದಾರಿದ್ರ್ಯ ಪರಿಸ್ಥಿತಿಯಿಂದ ಹೊರಗಡೆ ಬರಬೇಕು, ನಿಮ್ಮ ಸ್ಥಿತಿಗತಿಗಳನ್ನು ಸುಧಾರಣೆ ಮಾಡಬೇಕು. ನಿಮ್ಮ ಕೆಲಸದ ಪಟುತ್ವ ಬಹಳ ಅದ್ಭುತವಾಗಿದೆ, ಆದರೆ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಇದೆ, ಇದನ್ನು ಸರಿಪಡಿಸಬೇಕು. ಹಾಗೆ ನೀವು ಹೋಗಿರ್ತಕ್ಕಂಥ ಕೆಲಸ ಸ್ಪಷ್ಟವಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ವಿಚಾರದಲ್ಲಿ ಅದು ನೆರವೇರಬೇಕು. ಹಾಗಾಗಿ ಆ ಒಂದು ಸ್ವರೂಪವಾಗಿ ನಾವು ನೋಡೋದಾದರೆ ಈ ತಂತ್ರವನ್ನು ತಾವು ಮಾಡೋದ್ರಿಂದ ಖಂಡಿತವಾಗಿ ಫಲಿತಾಂಶ ಪಡಿಬೋದಾಗಿದೆ. ಏನು ತಿಲಕವನ್ನು ಹಚ್ಕೊಳ್ಳುವಂಥ ಒಂದು ವ್ಯವಸ್ಥೆ ಯಾವ ರೀತಿಯಲ್ಲಿ ಸರ್ವ ವಶಭೂತಿ ಮಾಡ್ತಕ್ಕಂಥದ್ದು, ಹಾಗೆ ನಿಮ್ಮ ಹೋಗಿರುವಂತಹ ಕಾರ್ಯ ಆ ಶುಭ ಪ್ರಮಾಣದಲ್ಲಿ ಆ ಒಂದೇ ದಿನದಲ್ಲಿ ಆ ಕೆಲಸ ಮುಗಿದು ಬಿಡಬೇಕು. ಆ ರೀತಿಯಲ್ಲಿ ಸರ್ವ ರೀತಿಯಾಗಿ ಅದು ನಿಮಗೆ ಗೆಲುವನ್ನು ತಂದು ಕೊಡಬೇಕು. ಆ ಒಂದು ಸ್ವರೂಪವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಎಕ್ಕದ ಗಿಡದ ಸ್ವಲ್ಪ ಕಾಂಡದ ಭಾಗವನ್ನು ತೆಗೆದುಕೊಳ್ಳಿ, ಚೆನ್ನಾಗಿ ಒಣಗಿಸಿ. ತದನಂತರ ಉತ್ತರಾಣಿ ಗಿಡದ ಕಡ್ಡಿಯನ್ನು ತೆಗೆದುಕೊಳ್ಳಿ, ಅದು ಕೂಡ ಚೆನ್ನಾಗಿ ಒಣಗಿಸಿ. ತದನಂತರ ಹಲಸಿನ ತೊಗಟೆಯನ್ನು ತೆಗೆದುಕೊಳ್ಳಿ, ಅದು ಕೂಡ ಸ್ವಲ್ಪ ಒಣಗಿಸಿ. ಎಕ್ಕದ ಗಿಡದ ಕಾಂಡ, ಉತ್ತರಾಣಿ ಗಿಡದ ಕಡ್ಡಿ, ಹಲಸಿನ ತೊಗಟೆ, ಅಂದರೆ ಮೇಲ್ಭಾಗದಲ್ಲಿ ಸಿಪ್ಪೆ ಅಂತಿರುತ್ತೆ ಈ ಹಲಸಿನ ಮರಕ್ಕೆ, ಅದರ ಒಂದು ತೊಗಟೆ, ಇದನ್ನು ತೆಗೆದುಕೊಳ್ಳಿ. ಈ ಮೂರನ್ನು ತೆಗೆದುಕೊಂಡು ಬರೀ ಪಚ್ಚ ಕರ್ಪೂರವನ್ನೇ ಮಾತ್ರ ಉಪಯೋಗಿಸ್ಬಿಟ್ಟು ಇದನ್ನು ಸಂಪೂರ್ಣವಾಗಿ ದಹನ ಮಾಡಿ ಅಥವಾ ಸುಟ್ಟಾಕಿ. ಪಚ್ಚ ಕರ್ಪೂರ ಮಾತ್ರವೇ ಮಿಶ್ರಣ ಮಾಡಬೇಕು, ಬೇರೆ ಯಾವುದೇ ರೀತಿಯಲ್ಲಿ ಮಾಡಬೇಡಿ. ಪಚ್ಚ ಕರ್ಪೂರದೊಂದಿಗೆ ಇದನ್ನು ದಹಿಸುವಂಥ ಕಾರ್ಯ ಅಥವಾ ಬೆಂಕಿಯಲ್ಲಿ ಸುಟ್ಟಾಕುವಂಥ ಒಂದು ಕಾರ್ಯ. ಇದರ ಮೂಲವಾಗಿ ಕೊನೆಯಲ್ಲಿ ಉಳಿಯುವಂಥದ್ದೇ ಅವಶೇಷ, ಅದು ಕಪ್ಪು ಅಥವಾ ಮಸಿ ಏನಿದೆ ಅದನ್ನು ಒಂದು ಡಬ್ಬಿಯಲ್ಲಿ ಹಾಕೊಂಡ್ಬಿಡಿ. ಪ್ರತಿನಿತ್ಯ ದೇಸಿ ಹಸುವಿನ ತುಪ್ಪದಲ್ಲಿ, ಅಂದರೆ ಈ ದೇಸಿ ಆಕಳ ಹಸು ಅಂತ ಹೇಳ್ತೀವಿ ನಾವು, ಆ ಹಸುವಿನ ತುಪ್ಪದಲ್ಲಿ ಇದನ್ನು ಮಿಶ್ರಣ ಮಾಡಿ ತಾವು ಹಣೆಗೆ ಹಚ್ಕೊಂಡು ನಿಮ್ಮ ಕಾರ್ಯ ಕೆಲಸಕ್ಕೆ ಹೋಗಿ. ಹೋಗಿದ್ದ ಕಾರ್ಯ ಖಂಡಿತವಾಗಿ ಗೆಲುವಾಗುತ್ತೆ. ಆ ಕಾರ್ಯ ಶುಭವಾಗಿ ಪರಿವರ್ತನೆ ಆಗುತ್ತೆ, ಉತ್ಪನ್ನ ಲಾಭದಿಂದ ಕೂಡಿರುತ್ತೆ. ಆ ಕಾರ್ಯದಲ್ಲಿ ಸರ್ವತೋಮುಖವಾದಂಥ ಅಭಿವೃದ್ಧಿ ಕೂಡ ಕಂಡುಬರುತ್ತೆ. ನಿಮ್ಮ ಕಾರ್ಯ ಯಾವುದೇ ರೀತಿಯಾಗಿ ನಷ್ಟದ ಹಾದಿಗೆ ಸಾಗೋದಿಲ್ಲ. ಅಥವಾ ಏನು ದಿನ ಓಡಾಡಿ ಓಡಾಡಿ ನೀವು ಹೈರಾಣಾಗಿರ್ತೀರ, ಆ ಒಂದಂತಹ ಕಾರ್ಯಗಳು ಕೂಡ ಸ್ಪಷ್ಟವಾಗಿ ನಡೆದು ಗುರಿಯನ್ನು ತಲುಪ್ತೀರ.
ನಿಮ್ದು ಯಾವುದೇ ಕೆಲಸಗಳಿರಲಿ, ಕೆಲಸ ಸಿಗದೇ ಇರತಕ್ಕಂಥ ವ್ಯಕ್ತಿಗೂ ಕೆಲಸ ಸಿಗುವಂಥ ಒಂದು ವ್ಯವಸ್ಥೆ ನಡೆಯುತ್ತೆ. ಅದು ನಿಮಗೆ ತತ್ಕ್ಷಣ ಅಥವಾ ಒಂದೇ ದಿವಸದಲ್ಲಿ ನಿಮಗೆ ಪರಿಹಾರಗಳನ್ನು ನೀಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ತಂತ್ರ ಮಾದರಿ ಸಣ್ಣದಾಗಿರ್ತಕ್ಕಂಥದ್ದನ್ನು ಈ ತಿಲಕವನ್ನು ಪ್ರತಿನಿತ್ಯ ಧಾರಣೆ ಮಾಡ್ಕೊಳ್ಳಿ, ಹಚ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಉದ್ಯೋಗ, ಕೆಲಸ, ವ್ಯವಸ್ಥೆ, ಅಂದುಕೊಂಡಂಥ ವಿಚಾರಗಳು ಎಲ್ಲವೂ ಕೂಡ ನೆಲೆ ವ್ಯವಸ್ಥೆಗೆ ತಾವು ಗೆಲುವಿನ ಒಂದು ಮುಖ ನೋಡ್ತೀರ. ಒಳ್ಳೆಯ ಉತ್ತಮವಾದಂಥ ಫಲಿತಾಂಶಗಳು ಕೂಡ ಕಂಡುಬರುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಖಂಡಿತ ಮಾಡಿ ನೋಡಿ, ಇದರಿಂದ ಫಲಿತಾಂಶ ಪಡಿತೀರ, ನೀವೇ ನನಗೆ ತಿಳಿಸ್ತೀರ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರಲ್ಲಿ. ಖಂಡಿತ ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಮುಕ್ತವಾಗಿ ಕೂಡ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.